Hi, hello, ನಮಸ್ಕಾರ. karnataka news beat ವಿಶೇಷ ಸೆಗ್ಮೆಂಟ್ಗೆ ಪ್ರೀತಿಯ ಸ್ವಾಗತ. ನಾನು ಕೀರ್ತಿ ನಾರಾಯಣ್. ಸದ್ಯ ನಾನು ಜಾಕಿ ಫಾರ್ಟಿ ಟೂ ಸೆಟ್ನಲ್ಲಿದ್ದೀನಿ, ರೇಸ್ ಕೋರ್ಸಲ್ಲಿ. ನನ್ನ ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು, ಭರ್ಜರಿಯಾಗಿ ಶೂಟಿಂಗ್ ನಡೀತಾ ಇದೆ. ಜಾಕಿ ಫಾರ್ಟಿ ಟೂ ಅಂದ್ರೆ ನಮ್ಗೆಲ್ಲರೂ ಕಿರಣ್ ರಾಜ್ ಅವ್ರು ನೆನ್ಪು ಬರ್ತಾರೆ. ಕಿರಣ್ ರಾಜ್ ಅಂದ ಕೂಡಲೇ ನಮಗೆಲ್ಲ ಅವ್ರು ಹೇಳೋ ಒಂದೊಂದು ಟ್ರೆಂಡಿಂಗ್ ಲೈನ್ಸ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಆ, ಎಷ್ಟೋ ಜನರಿಗೆ ಸ್ಫೂರ್ತಿ ಆಗುತ್ತೆ, ಎಷ್ಟೋ ಸಲ ಟ್ರೆಂಡಿಂಗ್ನಲ್ಲೂ ಇರುತ್ತೆ. ಸೊ ಸದ್ಯಕ್ಕೆ ನಮಗೆ ಅವರ ಬ್ಯುಸಿ ಶೆಡ್ಯೂಲಲ್ಲಿ ಇವತ್ತು ಸಿಕ್ಕಿದ್ದಾರೆ. ಒಂದಷ್ಟು ಜಾಕಿ ಫಾರ್ಟಿ ಟೂ ಸಿನಿಮಾ ಬಗ್ಗೆ ಮಾತಾಡೋಣ. ಆ, ಕಿರಣ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆ, ಹೇಗೆ ಭರ್ಜರಿಯಾಗಿ ಶೂಟಿಂಗ್ ನಡೀತಾ ಇದೆ, ಹೆಂಗ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ.
ಹ್ಮ್.
ಚಿಕ್ಕ ವಯಸ್ಸಲ್ಲಿ ಯಾವ ತರ ಒಂದು ಜೀವನ ಬದುಕಬೇಕು ಅಂತ ಅನ್ಕೊಂಡಿದ್ದೆ, ಆ ಥರ ಒಂದು ಜೀವನ ನಡೀತಿದೆ.
ಹಾ. ಹ್ಮ್.
ನನಗೆ ಚಿಕ್ಕ ವಯಸ್ಸಿಂದ ಏನ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಆ ಒಂದು ಪ್ರೊಸೆಸ್ ಅಲ್ಲಿ ಜರ್ನಿ ಹೋಗ್ತಾ ಇದೆ.
ಹ್ಮ್.
So every day feels happy.
Okay, actor ಅಂದ ಕೂಡಲೇ ಒಂದಷ್ಟು ಸ್ಕ್ರಿಪ್ಟ್ನ ಚೂಸ್ ಮಾಡೋ ಮಾಡಬೇಕಾದ್ರೆ ಯೋಚನೆ ಮಾಡಿ ಚೂಸ್ ಮಾಡ್ತಾರೆ, ಈ ಸ್ಕ್ರಿಪ್ಟ್ನ ಚೂಸ್ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಸೊ ನಿಮ್ಮ ಜಾಕಿ ಫಾರ್ಟಿ ಟೂ ಯಾಕೆ ಸ್ಕ್ರಿಪ್ಟ್ನ ಚೂಸ್ ಮಾಡಿದ್ರಿ, ಏನಿದೆ ಅಂತದ್ದು ಜಾಕಿ ಫಾರ್ಟಿ ಟೂ ಅಲ್ಲಿ ಅಂತ?
ಸ್ಕ್ರಿಪ್ಟ್ ಅಂತ ಬಂದಾಗ I look particularly for characters.
Hmm.
So ನಾನು ಸುಮಾರು ಕಡೆ ಹೇಳಿದ್ದೀನಿ, ಆಸ್ ಅನ್ ಆಕ್ಟರ್ ನಾನು ಹಲವಾರು ಬದುಕನ್ನ ಬದುಕ್ಬೋದು ಒಂದು ಪಾತ್ರದ ಮೂಲಕ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಪಾತ್ರ ಎಷ್ಟು ಎಕ್ಸೈಟ್ ಮಾಡುತ್ತೆ ಅಂತ ನೋಡ್ತೀನಿ.
ಹ್ಮ್.
ಅಂಡ್ ಅಫ್ಕೋರ್ಸ್ ಈ ಒಂದು ಅಟ್ಮಾಸ್ಫಿಯರ್ ಏನಿದೆ, ಆಂಬಿಯನ್ಸ್ ಏನಿದೆ, ಒಂದು ನ್ಯೂ ವರ್ಷನ್.
ಹ್ಮ್.
ಈಗ ಸಿನಿಮಾ ಅಂತ ಬಂದಾಗ ಏನಾದರೂ ಹೊಸದ್ ಬೇಕು, ಹೊಸತನ ಬೇಕು ಅಂತ ಹುಡುಕ್ತಾ ಇರ್ತೀವಿ.
ಹ್ಮ್. ಹ್ಮ್.
ಬಟ್ ಹೊಸತನ ಯಾವಾಗ ಬರುತ್ತೆ ಅಂದ್ರೆ ಹೊಸ ಟಾಪಿಕ್ ನಾವು ಚೂಸ್ ಮಾಡಿದಾಗ. ಸೊ ಬೇರೆಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಟಾಪಿಕ್ ಅಂತ ಅನ್ನಿಸ್ತು. ಅಂಡ್ ಇನ್ನೂ ಅಷ್ಟು ಜಾಸ್ತಿ ಎಕ್ಸ್ಪ್ಲೋರ್ ಆಗಿಲ್ಲ. ಸೊ ಈ ಒಂದು ಮೂಲಕ ಇದು ಎಕ್ಸ್ಪ್ಲೋರ್ ಮಾಡಿ, ಕ್ಯಾರೆಕ್ಟರ್ನ ಎಕ್ಸ್ಪ್ಲೋರ್ ಮಾಡಿ ನಾನು ಒಂದು ಬೇರೆ ತರ ಜರ್ನಿ ಮಾಡ್ಬೋದಲ್ಲ ಅಂತ ನಂಗೆ ಅನ್ನಿಸ್ತು.
ಹ್ಮ್. ಓಕೆ, ಒಂದ್ ಕಡೆ ಕರ್ಣ ಸೀರಿಯಲ್ ಕೂಡ ನಡೀತಾ ಇದೆ, ಇವಾಗ ಜಾಕಿ ಫಾರ್ಟಿ ಟೂ ಶೂಟಿಂಗ್ ಕೂಡ ನಡೀತಾ ಇದೆ. ಹೆಂಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಎರಡನ್ನ?
ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ನನ್ಗೆ ಇದು ತುಂಬಾ ಇಷ್ಟವಾದ ಕೆಲಸ ಆಗಿರೋದ್ರಿಂದ ನನ್ಗೆ ಯಾವತ್ತೂ ಬರ್ಡನ್ ಅನ್ಸಲ್ಲ.
ಹ್ಮ್. ಹ್ಮ್. ಹ್ಮ್.
ಈಗ ಬೇರೆ ಕಡೆ ಒಂದು ಐದು ಸೀನ್ ಮಾಡೋ ಜಾಗದಲ್ಲಿ ಎಂಟು ಸೀನ್ ಮಾಡ್ತೀನಿ, ಆದಷ್ಟು ಬೇಗ ಕೆಲಸ ಮುಗಿಸ್ತೀನಿ.
ಹ್ಮ್.
ಬಟ್ ಅಷ್ಟೇ ಇಷ್ಟಪಟ್ಟು ಮಾಡೋದ್ರಿಂದ I enjoy the process.
ಹ್ಮ್. ಹ್ಮ್. Okay, ಒಂದಷ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಸಿನಿಮಾಗಳನ್ನ ಮಾಡಿದ್ರಿ.
ಹ್ಮ್
ಅಷ್ಟು ಸಿನಿಮಾಗಿಂತ ಈ ಒಂದು ಸಿನಿಮಾ ಎಷ್ಟು ಇಂಪಾರ್ಟೆಂಟ್ ನಿಮ್ ಲೈಫಲ್ಲಿ ಅಂತ?
ಪ್ರತಿ ಸಿನಿಮಾ ಇಂಪಾರ್ಟೆಂಟ್ ಆಗುತ್ತೆ, Because ಪ್ರತಿ ಒಂದು ಸಿನಿಮಾ ಅಂತಲ್ಲ, ಒಂದು ಪ್ರಾಜೆಕ್ಟ್ ಅಂತ ಮಾಡಿದಾಗ ಅದ್ರ ಥ್ರೂ ಒಂದಷ್ಟು ಹೋಪ್ಸ್ ಬಿಲ್ಡ್ ಆಗುತ್ತೆ ಲೈಫಲ್ಲಿ.
ಹ್ಮ್. ಹ್ಮ್. ಹ್ಮ್.
ಓಕೆ, ಏನ್ ನಾನು ಒಂದು ಏಮ್ ಅಂತ ಇಟ್ಕೊಂಡಿದ್ದೀನಿ, ಗೋಲ್ ಅಂತ ಇಟ್ಕೊಂಡಿದ್ದೀನಿ, maybe this will take me there ಅನ್ನೋದೊಂದು ಹೋಪ್ಸ್ ಬಿಲ್ಡ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಪ್ರತಿ ಒಂದು ಸಿನಿಮಾ ಆ ಒಂದು ಗೋಲ್ಗೆ ಇನ್ನೂ ಹತ್ರ ಮಾಡುತ್ತೆ ಅಂತ ಅನ್ಸುತ್ತೆ. So maybe this is one more step towards my goal ಅಂತ ಅನ್ಸುತ್ತೆ.
hmm. ಓಕೆ, ನಾನು ಈಗಾಗಲೇ ಟೀಸರ್ ಕೂಡ ನೋಡಿದೆ. ಈ ಜಾಕಿ ಫಾರ್ಟಿ ಟೂದು ಸಖತ್ತಾಗಿದೆ. ಆ, ಎಲ್ಲೋ ಒಂದ್ ಕಡೆ ಕುದುರೆಗೆ ಸಂಬಂಧಪಟ್ಟ ಏನೋ ಒಂದು ಇದೆ ಅಂತ ಅನ್ಸತ್ತೆ. ಸೊ ಏನಿದೆ ಅಂದ ಜಾಕಿ ಫಾರ್ಟಿ ಟೂ ಅಂತ ಏನಿದೆ ಅಂತ?
ಆಬ್ವಿಯಸ್ಲಿ ಈಗ ಜಾಕಿ ರೇಸ್ ಕೋರ್ಸ್ ಅಂದ್ರೆ ಅದು ಕುದುರೆಗೆ ಸಂಬಂಧಪಟ್ಟಿದ್ದೆ, the whole and soul, the whole script.
hmm.
ಆಮೇಲೆ ಇದರಲ್ಲಿ ಡ್ಯೂಯಲ್ ಕ್ಯಾರೆಕ್ಟರ್ ಬೇರೆ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಒಬ್ಬ ಒಂದು ಕ್ಯಾರೆಕ್ಟರ್ ಜಾಕಿ ಆಗಿರುತ್ತೆ.
ಹ್ಮ್. ಹ್ಮ್.
ಸೊ ಆಫ್ಕೋರ್ಸ್ ಜಾಕಿ ಅಂದ್ರೆ it's related to horse.
Okay okay horse riding ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಾ? ಹೆಂಗಿತ್ತು ಶೂಟಿಂಗ್ ಶೆಡ್ಯೂಲ್ ಎಲ್ಲ?
ಹಾ, ಶೂಟಿಂಗ್ ಅಂದ್ರೆ ನಾವು ನೋಡಕ್ಕೆ ಎಷ್ಟು ಸುಲಭ ಅನ್ಕೋತೀವಿ, ಅಷ್ಟು ಈಸಿಯಾಗಿ ಆನ್ ಗ್ರೌಂಡ್ ಇರಲ್ಲ, because controlling horse and ಅದಕ್ಕೆ ಆಕ್ಚುಲಿ ಟ್ರೈನಿಂಗ್ ಬೇಕೇ ಬೇಕು.
ಹ್ಮ್
ಸೊ ಅದಕ್ಕೆ ಅಂತ ಏನು ಪ್ರಿಪ್ರೇಷನ್ ಇದೆ, ಒಂದು ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡಿದಾಗ ಡೈರೆಕ್ಟರ್ ಸರ್ ಆ ಪ್ರಿಪ್ರೇಷನ್ ಪ್ರಾಸೆಸ್ಸಲ್ಲಿ ಹಾರ್ಸ್ ರೈಡಿಂಗ್ ಕೂಡ ಮಾಡಿದ್ದೆ.
ಹ್ಮ್ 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 ಹೆಂಗಿತ್ತು ಸ್ಟಾರ್ಟಿಂಗ್ ಡೇಸ್ ಆ ಹಾರ್ಸ್ ರೈಡಿಂಗ್ ಮಾಡ್ಬೇಕಿದ್ರೆ?
ಸೊ ಅದರಿಂದ ಸ್ವಲ್ಪ ಹೆಲ್ಪ್ ಆಯಿತು ಇಲ್ಲಿ.
ಯಾಕಂದ್ರೆ ಹೊಸದು, ಏಳು ಬೀಳು ಎಲ್ಲ ಇರುತ್ತೆ.
ಯಾ, ಈಗ ಒಂದು ಚಿಕ್ಕ ಮಗುಗೆ ಒಂದು ಸೈಕಲ್ ಮೇಲೆ ಫಸ್ಟ್ ಟೈಮ್ ಕೂತಾಗ ಹೇಗೆ ಒಂದು ಹೊಸದು ಫೀಲ್ ಆಗುತ್ತಲ್ಲ, ಸೊ ಹಾಗೆ ಕುದುರೆ ಮೇಲೆ ಫಸ್ಟ್ ಟೈಮ್ ಕೂತಾಗ it feels there is some connection between me and the horse.
ಹ್ಮ್ ಹ್ಮ್
And ಹೋಗ್ತಾ ಹೋಗ್ತಾ ನಿಮಗೆ ಲಿಟ್ರಲಿ ಆ ಫ್ರೀಕ್ವೆನ್ಸಿ ಮ್ಯಾಚ್ ಆಗೋಗುತ್ತೆ ಹಾರ್ಸ್ ಜೊತೆ.
hmm ಹ್ಮ್ ಹ್ಮ್
ಸೊ ಯಾಕೆ ಕುದುರೆ ಮನುಷ್ಯರಿಗೆ ಅಷ್ಟು ವರ್ಷ ಹತ್ತಿರವಾಗಿತ್ತು ಅಂತ ಸ್ವಲ್ಪ ಗೊತ್ತಾಗುತ್ತೆ ಅಲ್ಲಿ, because the bond horse create with humans.
ಹ್ಮ್ Okay, ಒಂದ್ ಕಡೆ ಕರ್ಣ ಸೀರಿಯಲ್ ನಡೀತಾ ಇದೆ, ಒಂದ್ ಕಡೆ ಜಾಕಿ ಫಾರ್ಟಿ ಟು. ನೆಕ್ಸ್ಟ್ ಯಾವ್ದೆಲ್ಲ ಪ್ರಾಜೆಕ್ಟ್ಸ್ ನಿಮ್ ಕೈಯಲ್ಲಿದೆ?
So as of now ನಾನು ಜಾಕಿ ಫಾರ್ಟಿ ಟೂ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ, because step by step ಹೋಗೋಣ ಅಂತ.
ಹ್ಮ್
ಸೊ ಒಂದು ಕಡೆ ಆಬ್ವಿಯಸ್ಲಿ ಈಗ ಕರ್ಣ ನಡೀತಾ ಇದೆ, ಅದು ಅಲ್ಲದೆ ಒಂದು ಸೀರೀಸ್ ಒಂದು ಮಾಡಿದೆ.
ಹ್ಮ್ ಹ್ಮ್
ಸೊ ಈಗ completely focus Jacky forty two ಮೇಲಿದೆ. ಆಫ್ಟರ್ I release ಇದಾದ್ಮೇಲೆ ಏನು ಪ್ಲಾನ್ಸ್ ಇದೆ ಅದ್ರ ಮೇಲೆ have to see.
Okay, ನಿಮ್ಮ ಜರ್ನಿನ ಸೀರಿಯಲ್ ಇಂಡಸ್ಟ್ರಿಯಿಂದ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ರಿ, ಸೀರಿಯಲ್ ಆಯಿತು, ರಿಯಾಲಿಟಿ ಶೋಸ್ ಆಯಿತು, ಮೂವೀಸ್ ಆಯಿತು, ವಾಪಸ್ ಸೀರಿಯಲ್ ಆಯಿತು. ನಿಮ್ಮ ಜರ್ನಿನ ಒಂದ್ಸಲ ಬ್ಯಾಕ್ ನೋಡಿದಾಗ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ನಿಮ್ಮ ಜರ್ನಿಯಲ್ಲಿ?
Of course, ಏನಕ್ಕೆ ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಂದ ಈಗ ಎಲ್ಲಿದ್ದೀನಿ ಅದು ತುಂಬ ದೂರ ಕಾಣ್ತಿತ್ತು.
ಹ್ಮ್ ಹ್ಮ್ ಹೌದು.
ಅಂದ್ರೆ ಅದು ಇದೆಯೋ ಇಲ್ವೋ ಅಂತಲೂ ಗೊತ್ತಿರಲಿಲ್ಲ.
ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಕನ್ಸಿಸ್ಟೆನ್ಸಿ, ಒಂದು ಹಠ ಅನ್ನೋದಿರುತ್ತಲ್ಲ, ಏನೇ ಆಗಲಿ ಸ್ಟೇ ಆಗಬೇಕು, ಇಲ್ಲಿ ಮಾಡಲೇಬೇಕು ಅಂತ ಆ ಒಂದು ಜರ್ನಿಲಿ ಹೋದಾಗ when I look back, yeah, it is satisfactory.
ಹ್ಮ್ ಹ್ಮ್ Hmm okay, satisfaction ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ? ಎಲ್ಲೇ ನಾನು ಅನ್ಕೊಂಡಿರೋದೆಲ್ಲ ಆಗಿದೆ ಅನ್ನೋ ತರ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದೆಯಾ?
Almost ಆಲ್ಮೋಸ್ಟ್ ಏನೇನು ಅನ್ಕೊಂಡಿದ್ದೆ ಆಗ್ತಾ ಇದೆ.
ಹಾ, ಇನ್ನೊಂದು ಏನಂದ್ರೆ ಲೈಕ್ ಇಂಡಸ್ಟ್ರಿಯಲ್ಲಿ ಒಂದು ಟಾಕ್ ಇದೆ, ಸೀರಿಯಲ್ ಆಕ್ಟರ್ಸಿಗೆ ಸಿನಿಮಾ ಅಷ್ಟು ಬೇಗ ಕೈ ಹಿಡಿಯಲ್ಲ ಅಂತ. ಸೊ ನಿಮ್ಮ ಲೈಫಲ್ಲಿ ಆ ಥರ ಏನಾದ್ರು ಇನ್ಸಿಡೆಂಟ್ ಆಗಿದೆಯಾ? ಆ ಥರ ಯೋಚನೆಗಳೇನಾದ್ರು ಬಂದಿದ್ಯಾ?
ಸುಮಾರು ಜನ ಹೇಳ್ತಾರೆ, ಬಟ್ ಹೇಳೋರು ಹೇಳ್ತಾನೆ ಇರ್ತಾರೆ.
ಹ್ಮ್
ಅದನ್ನ ನಾನು ಅಷ್ಟು ತಲೆಗೆ ಯಾವತ್ತೂ ಹಾಕೊಂಡೇ ಇಲ್ಲ. Because ಯಾರೇ ಮನುಷ್ಯ ಮಾತಾಡಬೇಕು ಅಂದಾಗ ಅವರು ಅವ್ರ ಪರ್ಸ್ಪೆಕ್ಟಿವ್ ಇಂದ ಆಗಲಿ ಅಥವಾ ಅವ್ರ ಜೀವನನ ಯಾವ ರೀತಿ ನೋಡಿದ್ದಾರೆ ಆ ಒಂದು ಬೇಸಿಸ್ ಮೇಲೆ ಮಾತಾಡ್ತಾರೆ.
ಹ್ಮ್ ಹ್ಮ್
ನನ್ನ ಟ್ರಾವೆಲ್ ಬೇರೆ ಇದೆ, ನನ್ನ ಜರ್ನಿ ಬೇರೆ ಇದೆ. ಸೊ ಅವ್ರ opinion doesn't matter to me, because nowhere that person matters to me.
Hmm ಓಕೆ, ಇನ್ನೊಂದೇನಂದ್ರೆ ನೀವು ಕೆಲವೊಂದು ಲೈನ್ಸ್ ಹೇಳ್ತೀರಾ, ಕೆಲವೊಂದು ಡೈಲಾಗ್ಸ್ ಹೇಳ್ತೀರಾ, ಅದು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿ ಇರುತ್ತೆ, ಎಷ್ಟೋ ಮಂದಿಗೆ ಮೋಟಿವೇಟ್ ಕೂಡ ಆಗಿದೆ.
So ನಾನು ಯಾವತ್ತೂ ಅದು ಎಲ್ಲ ತಲೆಗೆ ಹಾಕೊಳಕ್ ಹೋಗಿಲ್ಲ.
ಕೆಲವೊಂದು ಲೈನ್ಸ್ ಅಲ್ಲಿ ಕಮೆಂಟ್ ನೋಡಿದಾಗ ಎಷ್ಟೋ ಜನರಿಗೆ ಅದು ಸ್ಫೂರ್ತಿ ಕೂಡ ಆಗಿದೆ. ಸೊ ನಿಮ್ಮ ಲೈಫಲ್ಲಿ ಲೈಕ್ ಆ ಥರ ಒಂದು ಟಾ ಲೈನ್ಸ್ ಬರ್ಬೇಕಿದ್ರೆ ನಿಮ್ಮ ಲೈಫಲ್ಲಿ ಆ ಥರ ಏನಾದ್ರೂ ಒಂದು ನೆಗೆಟಿವಿಟಿ, ಆ ಥರ ಇನ್ಸಿಡೆಂಟ್ ಏನಾದ್ರು ಆಗಿ ಆ ಥರ ಲೈನ್ಸ್ ಬರ್ತಾ ಇದೆಯಾ?
ಆ ಥರ ಲೈನ್ಸ್ ಬರಬೇಕು ಅಂದ್ರೆ ಏನಾದರೂ ಒಂದಲ್ಲ ಸುಮಾರಾಗಿರ್ಬೇಕು. ಸೊ ಆ ಥರ ಸುಮಾರಾಗಿದೆ.
ಸೊ ಹಂಗೆ. ಹಾಂ
ಯಾ, ಸೊ ಆ ಒಂದು ಫ್ರಸ್ಟ್ರೇಷನ್ ಎಲ್ಲ ಒಂದ್ ಕಡೆ ಹೊರಗಡೆ ಬಂತು, ವರ್ಕ್ ಆಗೋಯ್ತು.
ಹಾಂ ಓಕೆ, ಗೊತ್ತಿಲ್ಲ, ನೀವು ಯಾವುದೇ ಬ್ಯಾಕ್ ಬೋನ್ ಇಲ್ಲದೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು, ಇವಾಗ ನಿಮ್ಮ ಜರ್ನಿ ನೋಡಿದಾಗ ಹೆಂಗ್ ಅನಿಸ್ತಾ ಇದೆ, ಹೆಂಗ್ ಫೀಲ್ ಆಗ್ತಾ ಇದೆ ನಿಮಗೆ?
ನೆಮ್ಮದಿ ಇದೆ ನನಗೆ, ಅದ್ರ ಮೇಲೆ ಖುಷಿ ಇದೆ.
ಹ್ಮ್ ಹ್ಮ್
because ನಾನು ಅದು ಸುಮಾರು ಕಡೆ ಹೇಳಿದ್ದೀನಿ ಇಲ್ಲಿ, I am not looking for support, I am not looking for backup.
ಹ್ಮ್ hmm
ನನಗೆ ನನ್ನ ಯೋಗ್ಯತೆ ಅಳಿಬೇಕಿಲ್ಲಿ. ಸೊ ಅದು ಎಷ್ಟೇ ಆಗಲಿ ಹೇಗೆ ಆಗಲಿ, on my merit I want to do it.
ಹ್ಮ್ hmm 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 ಹ್ಮ್
So I want to check that. So ನನಗೆ ಯಾವ ಕಂಪ್ಲೇನ್ಸು ಇಲ್ಲ. ಅಂದರೆ ಓಕೆ, I am not, ನಾನು ಹೇಳಿಲ್ಲ, I am not looking for support or anything, because ನನ್ನಿಂದ ಎಷ್ಟಾಗುತ್ತೋ, ನನ್ನ ಜೆನ್ವನ್ ಎಫರ್ಟಿಂದ ಎಷ್ಟಾಗುತ್ತೋ, ಒಂದು ಲೈಫ್ನ ನಾನು ಒಂದು ಟ್ರಾವೆಲ್ ಥರ ತಗೊಂಡಿದ್ದೀನಿ.
ಹ್ಮ್ ಹ್ಮ್
It's not like one step second ಸ್ಟೆಪ್ಗಿಂತ ಒಂದೊಂದು ಒಂದು ಟ್ರಾವೆಲ್ ಇದೆ ಇದು. And you have to keep working, consistency ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ನಮ್ಮ ಕೆಲಸ ಮಾಡ್ಕೊಂಡು ಹೋಗ್ಬೇಕಷ್ಟೇ.
hmm ಹ್ಮ್
ಆ್ಯಂಡ್ ಸಕ್ಸಸ್ ಫೇಲ್ಯೂರ್ ಅನ್ನೋದು ಅದು ಎಲ್ಲರಿಗೂ ಪ್ಯಾರಾಮೀಟರ್ಸ್ ಬೇರೆ ಇದೆ, ಎಲ್ಲರಿಗೂ ಅದರದ್ದು ಕ್ರೈಟೀರಿಯಾಸ್ ಬೇರೆ ಇದೆ.
ಹ್ಮ್
ಸೊ ನೀವು ನಿಮಗೆ ಏನು ಸಕ್ಸಸ್ ಅಂತ ಡೆಫಿನೇಷನ್ ಯಾರಿಗೂ ಗೊತ್ತಿಲ್ಲ.
ಹ್ಮ್
If in case you ask are you successful ಅಂತ ಅಂದಾಗ, on what basis you can say you are successful or not?
Hmm
So ನಿಮಗೆ ಏನು ಸಕ್ಸಸ್ಫುಲ್ ಅನ್ನೋ ಡೆಫಿನೇಷನ್ ನಿಮ್ಮಲ್ಲಿದೆಯೋ ಅದು success.
ಹ್ಮ್ Hmm
So in terms of that everything is going good. ಒಂದು ರೆಕಗ್ನಿಷನ್ ಅಂತ ಇದೆ, ಜನ ಇಷ್ಟಪಡ್ತಿದ್ದಾರೆ.
ಹ್ಮ್ ಹ್ಮ್
So for me that success.
Hmm okay, artist life ಅನ್ನೋದು ಅಷ್ಟು ಈಸಿ ಅಲ್ಲ. ಹೊರಗಡೆಯಿಂದ ನೋಡೋ ಜನಕ್ಕೆ ಜನಕ್ಕೆ ಏನ್ ಅನ್ಸ್ಬೋದು, ಓ ಈಸಿ, ಐಷಾರಾಮಿ ಬದುಕು ಬದುಕ್ತಾ ಇದ್ದಾರೆ ಅಂತ ಫೀಲ್ ಆಗ್ಬೋದು. ಸೊ ನೀವು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಾಗ, ನಿಮ್ಮ ಸ್ಟಾರ್ಟಿಂಗ್ ಆ ಎಂಟ್ರಿ ಆದಾಗ ಯಾವುದೇ ಬ್ಯಾಕ್ ಬೋನ್ ಇಲ್ಲದೆ ಬಂದಿರ್ತೀರಾ. ಸೊ ಆ ಸ್ಟ್ರಗಲಿಂಗ್ ಪೀರಿಯಡ್ ಎಲ್ಲ ಹೇಗಿತ್ತು?
ಅಂದ್ರೆ ಈಗ ಏನ್ ರೆಸ್ಪಾನ್ಸ್ ಸಿಗುತ್ತಲ್ಲ, ಆಮೇಲೆ ಒಂದ್ ಮಾತಿಗೆ ಒಂದ್ ಬೆಲೆ ಅಂತ ಏನಿರುತ್ತಲ್ಲ, ಅದು ಯಾವುದು ಇರಲ್ಲ.
ಹ್ಮ್ ಹಾ ಹ್ಮ್
ಇನ್ ಇನಿಷಿಯಲಿ ಸ್ಟೇಜಲ್ಲಿ ಬಂದಾಗ you have to start it from scratch.
hmm Hmm
But ಅದು ಹೋಗ್ತಾ ಹೋಗ್ತಾ ಆ ಜರ್ನಿ ಬ್ಯೂಟಿಫುಲ್ ಆಗಿ ಹೋಗುತ್ತೆ.
ಹ್ಮ್
ನಿಮಗೆ ಸ್ಟಾರ್ಟಿಂಗ್ ಅದು ಇರಿಟೇಟ್ ಆಗ್ಬೋದು, ಅಥವಾ ಸ್ಟಾರ್ಟಿಂಗ್ ನಿಮಗೆ ಅನ್ನಿಸ್ಬೋದು ಓಕೆ ಲೆಫ್ಟ್ ಔಟ್ ಫೀಲಿಂಗ್ ಅದೆಲ್ಲ ಬರುತ್ತೆ. ಬಟ್ ಆ ಟೈಮಲ್ಲಿ ಆ ಸೆಲ್ಫ್ ಕಾನ್ಫಿಡೆನ್ಸ್ನ ಕಾಪಾಡಿಕೊಂಡು how you move forward, ಅದೇ ನಿಮ್ಮನ್ನ ಒಂದು ಪೊಸಿಷನ್ ಕರ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಮೂರು ದಿನ ಟ್ರೈ ಮಾಡಿದ್ರೆ ಇದು ವರ್ಕೌಟ್ ಆಗ್ತಿಲ್ಲ ಅಂತ ಇನ್ನೊಂದಕ್ಕೆ ಸ್ವಿಚ್ ಆದ್ರೆ ಅಲ್ಲೂ ಮತ್ತೆ ಮೂರು ದಿನ ವೇಸ್ಟ್ ಮಾಡ್ತೀರಾ, ಅಲ್ಲಿಂದ ಇನ್ನೊಂದಕ್ಕೆ ಮತ್ತೆ ಮೂರು ದಿನ ವೇಸ್ಟ್ ಮಾಡ್ತೀರಾ.
ಹ್ಮ್
ರಾದರ್ ಒಂಬತ್ತು ದಿನ ನೀವು ಇದೇ ಕೆಲಸ ಕೊಟ್ಟರೆ ಹತ್ತನೇ ದಿನ ನಿಮ್ಗೆ ಏನ್ ಬೇಕೋ ಸಿಕ್ಕೇ ಸಿಗುತ್ತೆ.
ಹ್ಮ್
So choose one goal, first decide ಮಾಡ್ಕೊಳ್ಳಿ ಅದು ನಿಮಗೆ ಹ್ಯಾಪಿನೆಸ್ ಕೊಡುತ್ತಾ.
ಹ್ಮ್
ಇನ್ ಟರ್ಮ್ಸ್ ಆಫ್ ಹ್ಯಾಪಿನೆಸ್ ಯಾಕೆ ಅನ್ನೋದು ತಿಳ್ಕೊಬೇಕು. ಈಗ ನಾನು ಆಕ್ಟರ್ ಆಗ್ಬೇಕು ಅಂದ್ರೆ ಆಕ್ಟರ್ ಆಗಿ ನಾನು ಏನ್ ಬಯಸ್ತಿದ್ದೀನಿ ಅನ್ನೋದು ಇಂಪಾರ್ಟೆಂಟ್.
ಹ್ಮ್ ಹೌದು. ಹ್ಮ್
ಸೊ ನನಗೆ ಆಕ್ಟಿಂಗ್ ಅನ್ನೋದು ಇಷ್ಟ, ಅದಕ್ಕೆ ನಾನು ಆಕ್ಟರ್ ಆಗ್ಬೇಕು ಅನ್ನೋದು ಬೇರೆ. ಆಕ್ಟರ್ ಆದ್ರೆ ನನಗೆ ಒಳ್ಳೆ ದುಡ್ಡು ಬರುತ್ತೆ ಅನ್ನೋದು ಬೇರೆ, ಆಕ್ಟರ್ ಆದ್ರೆ ನನ್ಗೆ ಫೇಮ್ ಸಿಗುತ್ತೆ ಅನ್ನೋದು ಬೇರೆ. So actual why you want to do something ಅನ್ನೋದು ಕ್ಲಾರಿಟಿ ಇರಬೇಕು.
ಹ್ಮ್
ಜಸ್ಟ್ because ನಾಲ್ಕು ಜನ ನೋಡ್ಲಿ ಅದರಿಂದ ನಂಗೆ ಮರ್ಯಾದೆ ಸಿಗುತ್ತೆ ಅನ್ನೋ ಕೆಲಸ ಮಾಡೋ ರೀತಿ ಬೇರೆ ಇರುತ್ತೆ.
ಹ್ಮ್
ನಾನು ಇದು ಮಾಡ್ತಾ ಇದ್ದೀನಿ ಯಾಕಂದ್ರೆ ನಂಗೆ ಖುಷಿ ಕೊಡ್ತಾ ಇದೆ ಅನ್ನೋ ರೀತಿ ಬೇರೆ ಇರುತ್ತೆ. ಸೊ ನಾನು ಇದು ಮಾಡ್ತಾ ಇರೋದು ನನ್ಗೆ ಖುಷಿ ಕೊಡ್ತಿದೆ ಅಂತ.
ಹ್ಮ್ ಹ್ಮ್ ನೀವು ಲೈಫಲ್ಲಿ ಅನ್ಕೊಂಡೇ ಇದ್ರೆ ನಾನು ಆಕ್ಟರೇ ಆಗ್ಬೇಕು ಅಂತ.
So I love it. Yes,
ಒಂದು ವೇಳೆ ಆಕ್ಟರ್ ಆಗದೆ ಇದ್ರೆ ಇವಾಗ ಯಾವ ಪೊಸಿಷನ್ ಅಲ್ಲಿ ಕಿರಣ್ ರಾಜ್ ಅವರು ಇರ್ತಾ ಇದ್ರು?
ಆಕ್ಟರ್ ಆಗೋದು ಟ್ರೈ ಮಾಡ್ತಿರ್ತಿದ್ದೆ,
ಅಷ್ಟೇ. ಸೈಕಲ್ ಹೊಡಿತಾ ಇದ್ರಿ ಹಂಗಾದ್ರೆ ಆಕ್ಟರ್ ಆಗ್ಬೇಕಿದ್ರೆ.
ಏನಾದ್ರೂ ಆಗ್ಲಿ, ಬಟ್ ಇದೇ ಮಾಡ್ತಿದ್ದೆ.
ಒಟ್ನಲ್ಲಿ ಯಾಕೆ ಆಕ್ಟರೇ ಯಾಕೆ ಅಂತ? ಯಾಕಂದ್ರೆ ಲೈಕ್ ಕಾರ್ಪೊರೇಟ್ ಜಾಬ್ ಬೇರೆ, ಈ ಆರ್ಟಿಸ್ಟ್ ಜಾಬ್ ಒಂಥರ ಕೆ- ಇದೇ ಕೆಲಸನೇ ಬೇರೆ. ಯಾಕಂದ್ರೆ ಪರ್ಮನೆಂಟ್ ಅಂತ ಒಂದು ಮಂತ್ಲಿ ಮಂತ್ಲಿ ಸ್ಯಾಲ್ರಿ ಇರಲ್ಲ, ಕೆಲಸ ಮಾಡಿದ್ರೆ ಮಾತ್ರ ನಮಗೆ ದುಡ್ಡು.
ಅಂದ್ರೆ ನೀವು ಅಬ್ಸರ್ವ್ ಮಾಡಿದೀರಾ, ನೀವು ಕ್ಲಾಸಲ್ಲಿ ಓದ್ಬೇಕಾದ್ರೆ ನಿಮ್ದು ಬುಕ್ಕಲ್ಲಿ ಲಾಸ್ಟ್ ಪೇಜ್ ಇರುತ್ತಲ್ಲ, ಸುಮ್ಮನೆ ಕೂತ್ಕೊಂಡು ಗೀಚ್ತಾ ಇರ್ತೀರಾ.
ಹ್ಮ್ ಹ್ಮ್ ಹೌದು.
ಕೆಲವರು ರಂಗೋಲಿ ಬಿಡಿಸ್ತಾರೆ, ಕೆಲವರು ಡ್ರಾ ಮಾಡ್ತಿರ್ತಾರೆ.
ಹ್ಮ್ ಹೌದು.
That is called unknown desire ಅಂತಾರಲ್ಲ, ಅದು ನೀವು ಆಗ ಮಾಡ್ತಾ ಇರ್ತೀರಾ.
ಹಾ ಹ್ಮ್
ಸೊ ನನಗೆ ಆ ಚಿಕ್ಕ ವಯಸ್ಸಲ್ಲಿ ಅರ್ಥ ಆಗಿದ್ದು ನನಗೆ ಈ ಡ್ರಾಮಾ ಆಕ್ಟ್ ಮಾಡಿದ್ರು ಖುಷಿ ಕೊಡುತ್ತೆ ಅಂತ.
ಹ್ಮ್
ಸೊ ಅದು ಯಾವಾಗ ನಂಗೆ ಅನ್ನಿಸ್ತು ನಾನು ಫಿಕ್ಸ್ ಆಗೋದೆ.
ಹ್ಮ್
ಸೊ ಆ ರೀತಿ.
ಓಕೆ, ಇವಾಗ ಈ ಜಾಕಿ ಫಾರ್ಟಿ ಟೂ ಟೀಮ್ ಕೂಡ ಆ, ರಾನಿ ಟೀಮ್, ಅದೇ ಟೀಮ್ ವಾಪಸ್ ನಿಮಗೆ ಅದೇ ಟೀಮ್ ಯಾಕೆ ಅಂತ ಚಾಯ್ಸ್ ಮಾಡಿದ್ರಿ ಅದೇ ಟೀಮ್?
ಅಂದ್ರೆ ಒಂದು ವೇವ್ ಲೆಂತ್ ಮ್ಯಾಚ್ ಆಗಿದೆ, ಎಲ್ಲಾರ್ದು ಮೈಂಡ್ ಸೆಟ್ ಸೇಮ್ ಇದೆ.
ಹ್ಮ್ ಹ್ಮ್
ಅಂಡ್ ಇಲ್ಲಿ ಒಂದು ಈಗೋ ಕ್ಲಾಶ್ ಅನ್ನೋದು ಏನೂ ಇಲ್ಲ.
ಹ್ಮ್ hmm
Everyone work as team and ಪ್ರತಿಯೊಬ್ಬರು ಒಬ್ಬರ ಮೇಲೆ ಗೌರವ ಇದೆ.
ಹ್ಮ್
ಸೊ ಆ ಒಂದು ಬಾಂಡ್ ಏನ್ ಕ್ರಿಯೇಟ್ ಆಗಿದೆ ಅದು it's like comfortable ನಾವು. ಅಂದ್ರೆ ಈಗ ನಾನು ರಿಸ್ಕ್ ತಗೊಳ್ಳೋ ಇದ್ರಲ್ಲಿ ಇಲ್ಲ.
ಹ್ಮ್ ಹ್ಮ್
ಯಾರೋ ಕತೆ ಮಾಡ್ಕೊಂಡು ಬರ್ತಾರೆ, ಅದಕ್ಕೆ ನಾನು ಜಸ್ಟ್ ಆಸ್ ಅ ಎಂಪ್ಲಾಯಿ ಹೋಗ್ತೀನಿ, ಅವ್ರು ಹೇಳ್ ಏನ್ ಹೇಳ್ತಾರೋ ಅದನ್ನ ಮಾತ್ರ ಮಾಡ್ಕೊಂಡು ಇ- ಇದ್ರೆ ಲೈಕ್ ಮತ್ತೆ ಅದೇ ಟ್ರಯಲ್ ಅಂಡ್ ಎರರ್ ಇದಾಗೋಗುತ್ತೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಒಂದಷ್ಟು ಜನ ನಾವು ಸೇರಿ okay let's work together for mutual success ಅಂತ ಏನಿದೆ ಅದು ನಂಗೆ ಇಲ್ಲಿ ಹೆಲ್ಪ್ ಆಗ್ತಿದೆ.
ಹ್ಮ್ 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 ಓಕೆ, ರೋಣಿ ಸಿನಿಮಾ ಶೂಟ್ ಶೂಟ್ ಅಲ್ಲ, ಸಾರಿ, ರಿಲೀಸ್ ಟೈಮಲ್ಲಿ ಒಂದಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಆಗಿತ್ತು. ಲೈಕ್ ಏನು ಆಕ್ಸಿಡೆಂಟ್, ನೀವು ಹಾಸ್ಪಿಟಲೈಸ್ ಆಗಿದ್ರಿ, ಸೊ ಫಿಲ್ಮ್ ಗಿಮಿಕ್ ಅಂತೇನೋ ಮಾತಾಡಿ, ಸೊ ಅದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ ಅದ್ ನಿಜನಾ?
ಅದಕ್ಕೆಲ್ಲ ಯಾವನ್ ಕ್ಲಾರಿಟಿ ಕೊಡ್ತಾನೆ? ಏನ್ ಸಬ್ಸಿಡಿ ಕೊಟ್ರ ನಂಗೆ ಆಕ್ಸಿಡೆಂಟ್ ಆಗಿದ್ದಕ್ಕೆ?
<laughs> ಇಲ್ಲ, ಬಟ್ ಅದು ನಿಮ್ಮ ಸಿನಿಮಾ ಲೈಕ್ ಪ್ರಮೋಷನ್ ಗಿಮಿಕ್ ಅಂತೆಲ್ಲ ಮಾತು ಕೇಳಿ ಬಂದಿತ್ತು. ಸೊ
ಸರಿ ಅನ್ಕೊಳ್ಳಿ ಅನ್ಕೊ ಸುಮ್ಮನೆ ಇದ್ದೀನಿ ಅಷ್ಟೇ.
ಓಕೆ.
ಅಂದ್ರೆ ಅದು ಕ್ಲಾರಿಟಿಫೈ ಮಾಡಿ ನಾನು ಏನ್ ಮಾಡ್ಲಿ?
ಹ್ಮ್ ಅಷ್ಟೇ ಅಷ್ಟೇ.
ಅನ್ಕೊಂಡ್ರೆ ಅನ್ಕೊಳ್ಳಿ.
ಹಾ, ಹಂಗೆ.
ಅಂದ್ರೆ ಅದೊಂದು ಬೇಸಿಕ್ ಕಾಮನ್ ಸೆನ್ಸ್ ಇರ್ಬೇಕು.
ಹ್ಮ್
ಹಂಗಾದ್ರೆ ಹಾಸ್ಪಿಟಲ್ಗೆ ಹೋಗ್ತಾರೆ, ಥಿಯೇಟರ್ಗಲ್ಲ.
<laughs>
ಸೊ ಆ ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲ ಆದವ್ರಿಗೆ ನೀವು ಸೆನ್ಸ್ ಹೇಳ್ಕೊಡಕ್ ಹೋದ್ರೆ ನಿಮಗೆ ಕಾಮನ್ ಸೆನ್ಸ್ ಇಲ್ಲ ಅನ್ಕೋಬೋದು ಅಷ್ಟೇ.
ಹ್ಮ್ ಹ್ಮ್ ಹಾಗೆ ಸರಿ.
ಸೊ ಅದಕ್ಕೆಲ್ಲ ನಾನು ಹೇಳಿಲ್ವಾ, ನಾಲ್ಕು ಜನ ಏನ್ ಮಾತಾಡ್ತಾರೆ ನಂಗೆ ಆ ನಾಲ್ಕು ಜನ ಕಟ್ಕೊಂಡು ಏನೂ ಆಗ್ಬೇಕಾಗಿಲ್ಲ.
ಹ್ಮ್ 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 ಓಕೆ, ನಿಮಗೆ ಫ್ರೆಂಡ್ ಸರ್ಕಲ್ ಎಲ್ಲ ತೀರಾ ಜಾಸ್ತಿ ಇದ್ದಾರಾ, ಕಡಿಮೆ ಇದ್ದಾರಾ?
ಇಲ್ಲ ನನ್ನ ಫ್ರೆಂಡ್ ಸರ್ಕಲ್ ಅಂತ ಅಂದ್ರೆ ನಾನು ಕೆಲಸ ಮಾಡೋ ಜಾಗದಲ್ಲಿ ಏನ್ ಒಂದು ಅಟ್ಮಾಸ್ಫಿಯರ್ ಇದೆ, ಅಲ್ಲಿ ಏನ್ ಪರಿಚಯ ಇದಾರೆ ಫಾರ್ ಮೀ ಅಷ್ಟೇ.
ಹ್ಮ್? ಅಷ್ಟೇ. ಹಾ, ನಿಮ್ ಲೈಫಲ್ಲಿ ಏನಾದ್ರು ಬೆನ್ನಿಗೆ ಚೂರಿ ಹಾಕಿರೋದು ಈ ತರ ಏನಾದ್ರು ಇನ್ಸಿಡೆಂಟ್ ಆಗಿದ್ಯಾ?
ಹಾ, ಆ ಥರ ಸುಮಾರು ಆಗಿರುತ್ತೆ. ಎದುರುಗಡೆ ಬಂದ್ ಮಾಡೋ ಮೀಟರ್ ಇರಲ್ವಲ್ಲ, ಅವ್ರು ಹಿಂದೆ ಹೆಂಗ್ ಆಟ ಆಡೋದು.
ಹಾ, ಓಕೆ. ನೀವು ನೀವು ಫೈವ್ ಮಿನಿಟ್ಸ್ ಹೋಗ್ತೀರಾ ಸರ್?
ಹಾ ಬಂದೆ ಬಂದೆ. ಹಾ
ಹೋಗ್ ಹೋಗಿ ಸರ್, ಆಮೇಲೆ ಮಾಡು.
ಹಾ ಹಾ ಇದು ಒಂದು ಕ್ವಶನ್ ಮುಗಿಸ್ಕೊಬಿಡಿ.
ಒಂದಲ್ಲ, ಇನ್ನು ಸ್ವಲ್ಪ ಇದೆ.
ಹಾ ಒಂದೇ ತಗೊಬಿಡಿ, ಆಮೇಲೆ ನಿಂಬು ಲೈಟ್ ಹೋಗುತ್ತೆ.
ಓಕೆ, ನೆಕ್ಸ್ಟ್ ಇವಾಗ ಬಿಗ್ ಬಾಸ್ ನೀವು ಕೂಡ ರಿಯಾಲಿಟಿ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ.
ಹ್ಮ್
ಸೊ ನೋಡ್ತಿದ್ದೀರಾ ಬಿಗ್ ಬಾಸ್? ಸೊ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ?
ಅಂದ್ರೆ ನಾನು ಇಲ್ಲಿ ಬೆಳಗ್ಗೆ ಮನೆಯಿಂದ ಬಿಟ್ರೆ ರಾತ್ರಿ ಹೋಗೋದೆ ಶೂಟ್ ಮುಗಿಸ್ಕೊಂಡು.
ಸೊ ಸೋಷಿಯಲ್ ಮೀಡಿಯಲ್ಲಿ ಅಟ್ಲೀಸ್ಟ್ ಗ್ಲಿಮ್ಸ್ ಆದ್ರೂ ನೋಡ್ತಾ ಇರ್ತೀರಲ್ಲ?
ಹಾ, ಬಟ್ ಅದು ಗ್ಲಿಮ್ಸ್ ಬರುತ್ತೆ.
ಆ.
ಲೈಕ್ ಅದರಲ್ಲಿ ಯಾ ಅಂದ್ರೆ ಕಂಟೆಸ್ಟೆಂಟ್ ಯಾರ್ಯಾರು ಇದ್ದಾರೆ ಅಂತ ಗೊತ್ತಾಗುತ್ತೆ ಅಷ್ಟೇ. ಲೈಕ್ ನಿಮ್ಗೆ ಅಷ್ಟು ಇನ್ವಾಲ್ವ್ಮೆಂಟ್ ಅದಿರಲ್ಲ.
ಹ್ಮ್ ಬಟ್ ನೋಡ್ತಾ ಇಲ್ಲ. ಇವಾಗ ಯಾರು ಇದಾರೆ ಪಾರ್ಟಿಸಿಪೇ ಯಾರು ಕಂಟೆಸ್ಟೆಂಟ್ ಇದಾರೆ ಅಂತಾನೂ ಗೊತ್ತಿಲ್ಲ.
ಹಾ, ಅಂದ್ರೆ ಪರಿಚಯ ಇರೋರು ಧನುಷ್ ಅವ್ರು ಇದ್ದಾರೆ, ಲೈಕ್ ಕಲರ್ಸ್ ಅಲ್ಲಿ ಅವರು ಇದ್ರು.
ಹ್ಮ್ ನಿಮ್ ಫ್ರೆಂಡ್ಸೇ ಅಲ್ವಾ ಅವರು?
ಆ, ಆಮೇಲೆ ರಜತ್ ಅವರು ಅವ್ರು ಇದ್ದಾರೆ. ಸೊ ನಾವು ಒಂದು ರಿಯಾಲಿಟಿ ಶೋ ಮಾಡಿದ್ವಿ. ಅಂದ್ರೆ ಲೈಕ್ ಯಾ ಕಂಟೆಸ್ಟೆಂಟ್ ಯಾರ್ಯಾರು ಇದ್ದಾರೆ ಅಂತ ಗೊತ್ತಿದೆ, ಬಟ್ ವಾಟ್ಸ್ ಹ್ಯಾಪನಿಂಗ್ ಇನ್ಸೈಡ್ ಅಂತ ಅಷ್ಟು ಕ್ಲಾರಿಟಿ ಇಲ್ಲ.
ಹ್ಮ್ ಓಕೆ, ಈ ಜಾಕಿ ಫಾರ್ಟಿ ಟೂ ಸಿನಿಮಾವನ್ನ ಯಾವಾಗ ರಿಲೀಸ್ ಮಾಡೋ ಪ್ಲಾನ್ ಎಲ್ಲ ಇದೆ?
ಸೊ ಈಗ ಆಲ್ಮೋಸ್ಟ್ ನಮಗೆ ಇವತ್ತು ಲಾಸ್ಟ್ ಡೇ ಶೂಟ್ ಇದೆ. ಸೊ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಒಂದ್ಸಲ ಈಗ ಪೋಸ್ಟ್ ಪ್ರೊಡಕ್ಷನ್ ಇದೆಲ್ಲ ಸ್ಟಾರ್ಟ್ ಆದ ತಕ್ಷಣ ಒಂದು ಒಂದು ಕ್ಲಾರಿಟಿ ಬಂದ್ಬಿಡುತ್ತೆ, ಓಕೆ ಯಾವಾಗ ನಾವು ಇದನ್ನ ರಿಲೀಸ್ ಮಾಡ್ಬೋದು ಅಂತ.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ, ಶೂಟಿಂಗ್ ಯಾವ ಸೀನ್ ನಿಮಗೆ ತುಂಬಾ ಕಷ್ಟ ಅನ್ಸಿದ್ದು ಈ ಸಿನಿಮಾದಲ್ಲಿ?
ಸೊ ಬೇಸಿಕ್ಲಿ ಕುದುರೆ ಜೊತೆ ಮಾಡುವಂಥ ಸೀನ್ಸ್ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು, because ಅದು ಕಂಟ್ರೋಲಲ್ಲಿ ಸಿಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಂದ್ರೆ ಒಂದದು ಫಿಕ್ಸ್ಡ್ ಆಗಿರಲ್ಲ. ನಾವೀಗ ಮನುಷ್ಯನ ಕಂಟ್ರೋಲ್ ಮಾಡ್ಬೋದು, ಕುದುರೆನ ಕಂಟ್ರೋಲ್ ಮಾಡ್ತೀರಾ?
ಹೌದು.
ಸೊ ಅದಕ್ಕೆ ಸ್ವಲ್ಪ ಟೈಮ್ ಎಲ್ಲ ಜಾಸ್ತಿ ಕನ್ಸ್ಯೂಮ್ ಆಗ್ತಿತ್ತು.
ಹ್ಮ್
ಆಮೇಲೆ ಬೀಳೋದು ಅದು ಇದೆಲ್ಲ ಒಂದು ಸ್ವಲ್ಪ ಜಾಸ್ತಿ ಇರ್ತಿತ್ತು.
ಹ್ಮ್
ಅದು ಸ್ವಲ್ಪ ಕಷ್ಟ ಆಗ್ತಿತ್ತು.
ಓಕೆ, ನೆಕ್ಸ್ಟ್ ಇದು ಬಿಟ್ಟು ನೆಕ್ಸ್ಟ್ ಪ್ರಾಜೆಕ್ಟ್ ಯಾವ್ದ್ರಲ್ಲಿ ಯಾವ್ದ್ರಲ್ಲೆಲ್ಲ ಬ್ಯುಸಿ ಇದ್ದೀರಾ ಸದ್ಯಕ್ಕೆ?
ಅದೇ ಸೀರೀಸ್ ಪ್ರೊಡಕ್ಷನ್ ಅಲ್ಲಿ ಇದ್ದೀನಿ, ಪ್ಲಸ್ ಅದೇ ಕರ್ಣ ಅಂಡ್ ಈಗ ಸದ್ಯಕ್ಕೆ Jacky forty two.
ಹ್ಮ್ ಹ್ಮ್
In terms of cinema ಇದಾಗ್ಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ.
Okay
ಇದಾದ್ಮೇಲೆ I take the next decision.
Okay, next personal ಆಗಿ ಆ, ಮದುವೆ ಅದ್ರ ಅದ್ರ ಬಗ್ಗೆ ಎಲ್ಲ ಯೋಚನೆ ಸದ್ಯಕ್ಕೆ ಅದರಿಂದ ದೂರ ಇದ್ದೀರಾ ಅಥವಾ?
ನನ್ ಬಿಟ್ಟು ಎಲ್ಲ ಯೋಚನೆ ಮಾಡ್ತಾರಲ್ಲ, ನಾನು ಯೋಚನೆ ಮಾಡೋದೇ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ. ಯಾರು ಸಿಕ್ಕಿದ್ರು ಮದುವೆ ಯಾವಾಗ ಅಂತಾರಲ್ಲ, ನಾನು ಯಾಕೆ ಯೋಚನೆ ಮಾಡೋದು ಅಂತ.
ಸೊ ಯಾರು ಸಿಕ್ಕಿದ್ರು ನೀವು ಮದುವೆ ಆಗ್ತೀರಾ ಹಂಗಾದ್ರೆ?
ಯಾರು ಸಿಕ್ಕಿದ್ರು ಯಾವಾಗ ಮದುವೆ ಅಂತ ಕೇಳ್ತಿದ್ದಾರೆ, ನನ್ ಮದುವೆ ಆಗು ಅಂತ ಹೇಳ್ತಿಲ್ಲ.
ಆ ಆ ಸೊ ನಿಮ್ ಥಾಟಲ್ಲಿ ಹೆಂಗಿದೆ, ಹೆಂಗಿರ್ಬೇಕು ಆ ಥರ ಏನಾದ್ರು ಇದೆಯಾ?
ಲಕ್ಷಣವಾಗಿರ್ಬೇಕು, ಮನೆನ ಮನೆ ತರ ನೋಡ್ಕೋಬೇಕು ಅಷ್ಟೇ.
ಹಾ ಅಷ್ಟೇ ಅಷ್ಟೇ. ಸರಿ, thank you. ಒಂದಷ್ಟು ನಿಮ್ಮ ಬಗ್ಗೆ ಅಥವಾ ನಿಮ್ಮ ಸಿನಿಮಾ ಬಗ್ಗೆ ಒಂದಷ್ಟು ನಮಗೆ ನಮ್ಮ ಜೊತೆ ಹಂಚ್ಕೊಂಡ್ರಿ. Thank you so much sir.
Thank you so much.
ಒಳ್ಳೇದಾಗ್ಲಿ. Hundred days, one fifty days ಅದಕ್ಕಿಂತ ಹೆಚ್ಚು ಈ ಸಿನಿಮಾ ಓಡ್ಲಿ ಅಂತ ಈ ಮೂಲಕ ಆಶಿಸ್ತೀನಿ. Thank you so much.
Thank you, thank you so much.
Thank you. Yes, Kiran Raj ಅವರ ಲೈಫ್ ಜರ್ನಿ ಆಗಿರ್ಬೋದು ಅಥವಾ ಜಾಕಿ ಫಾರ್ಟಿ ಟು ಸಿನಿಮಾ ಬಗ್ಗೆ ಆಗಿರ್ಬೋದು, ಒಂದಷ್ಟು ಮಾಹಿತಿನ ನಮ್ಮ ಜೊತೆ ಹಂಚ್ಕೊಂಡ್ರು. ಎಸ್, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸೆಗ್ಮೆಂಟ್. ನೋಡ್ತಾ ಇರಿ karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.